ಹಾಯ್ ಎಲ್ಲ ನಮಸ್ಕಾರ, Prathima ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಮತ್ತೆ ಈ ಮ ಮೂರನೇ ಮಂಗಳವಾರ ಇದು ನಮಗೆ ಮೂರು ಮೂರು ಐದು ವಾರ ಊರಿಂದ ಹೊರಗಡೆ ಹೋಗ್ಬೇಕಲ್ವಾ, ಅದೇ ಥರ ಇದು ಮೂರನೇ ಮಂಗಳವಾರ. ಇವತ್ತು ಸಹ ನಾವು ಎಲ್ಲ ಹೊರಟಿದ್ದಾಯಿತು. ಒಂಬತ್ತೂವರೆ ಆಗಕ್ಕೆ ಬಂದು ಆಲ್ರೆಡಿ ನಾವು ರೆಡಿಯಾಗಿದ್ದೀವಿ, ಎಲ್ಲರೂ ಹೊರಟಿದ್ದಾರೆ. ನಾನಿವತ್ತು ನನ್ನ ಹಸ್ಬೆಂಡ್ ಜೊತೆ ಹೋಗ್ತಾ ಇಲ್ಲ. ನನ್ನ ಹಸ್ಬೆಂಡ್ ಇವತ್ತು ಸ್ವಲ್ಪ ವರ್ಕ್ ಇರೋದ್ರಿಂದ ಅವ್ರು ಬರ್ತಾ ಇಲ್ಲ. ನಾನಿವತ್ತು ನನ್ನ ಕ್ಯೂಟ್ ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೀನಿ, ಇನ್ನೊಂದು ಕ್ಯೂಟ್ ಫ್ಯಾಮಿಲಿ ಜೊತೆ. ಹೋದ ವಾರ ಹೋಗಿದ್ವಲ್ಲ, ಅದೇ ಕ್ಯೂಟ್ ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೀನಿ. ಈ ತ ಇವತ್ತು ಯಾವ ಥರ ಎಂಜಾಯ್ ಮಾಡ್ತೀವಿ ಎಲ್ಲ ವೀಡಿಯೋ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ವೀಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡ್ದಂಗೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ. ಇನ್ನೂ ಏನೇನು ಮಾಡ್ಬೋದು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಇನ್ನೂ ಎರಡು ವಾರ ಬಾಕಿ ಇದೆ, ನೀವು ಹೇಳಿದ್ದನ್ನ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನೆಕ್ಸ್ಟು ನಾವು ಅಡುಗೆ ಎಲ್ಲ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಜನ ಎಲ್ಲ ಹೊರಟಿದ್ದಾರೆ ಅಂದರೆ ಖುಷಿಯಾಗತ್ತೆ. ಇದೊಂಥರ ಲೈಫಲ್ಲಿ ಈ ಥರ ಎಲ್ಲ ಇರಬೇಕು, ಅದೇ ಚಂದ ಅಲ್ವಾ. ಹಾಗೆ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನಾಗುತ್ತೆ ಹೇಳಿದ್ದೆ ಹೋದ ವಿಡಿಯೋದಲ್ಲಿ, ಆದರೂ ಈಗೂ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಮೆಸೇಜ್ ಬರುತ್ತೆ. ಅದನ್ನು ಓಪನ್ ಮಾಡಿ ನೀವು ಯಾವಾಗಾದ್ರೂ ನೋಡ್ಬೋದು. ಅದೇ ಥರ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ಹೋಗೋಣ. ಹೀಗೆ ನಾವೆಲ್ಲ ಹೊರಟ್ವಿ. ಹೊರಗಡೆ ಆಂಟಿರೆಲ್ಲ ಸೇರಿಕೊಂಡು ಎಲ್ಲಿ ಹೋಗೋದು ಅಂತ ಡಿಸ್ಕಸ್ ಸಹ ಮಾಡ್ತಾ ಇದ್ರು. ನನ್ನ ಮಕ್ಕಳಂತೂ ಫುಲ್ ರೆಡಿಯಾಗಿ ನಿಂತ್ಕೊಂಡಿದ್ರು. ಹಾಗೆ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಎಲ್ಲ ಆಂಟಿಯರು ಗಾಡಿ ಎಲ್ಲ ಮಾಡ್ಕೊಂಡು ದನ ಹಸು ಕರ ಎಲ್ಲ ಹೊಡ್ಕೊಂಡು ಹೋಗ್ತಿದ್ದಾರೆ, ಬುತ್ತಿ ಕಟ್ಕೊಂಡು ಹೋಗ್ತಾ ಇದ್ದಾರೆ, ನಾಯಿ ನೋಡಿ ಟ್ರಾಕ್ಟರ್ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಹೊರಗಡೆ ಹೋಗ್ಲಿಕ್ಕೆ ಕಾರು ಬಸ್ಸು ಎಲ್ಲ ಹೋಗ್ತಾ ಇದ್ದಾವೆ. ನಮ್ಮ ಆಂಟಿ ಅಂಕಲ್ ಎಲ್ಲ ತೊಗೊಂಬಂದ್ರು ಬ್ಯಾಗೆಲ್ಲ, ಬುತ್ತಿ ಎಲ್ಲ ಇಟ್ಕೊಂಡ್ವಿ ಗಾಡಿ ಒಳಗೆ ಇಟ್ಕೊಂಡು ನಾವು ಹೊರಟ್ವಿ. ನಮ್ಮ ಜೂಲಿ ಅಂತೂ ಫಸ್ಟ್ ಹತ್ಕೊಂಡು ಕುತ್ಕೊಂಡಿದ್ದ. ಎಲ್ಲ ಹೊರಟಿದ್ವಿ, ಎಲ್ಲ ಸೇರಿ ಹೊರಗಡೆ ಹೋಗ್ತಾ ಇದ್ದಾರೆ ಎಲ್ಲರೂ. ನಾವು ಈ ಸರಿ ಹೋಗ್ತಾ ಇರೋದು, ಈ ಸರಿ ಹೋದ್ ಸರಿ ಹೋಗಿದ್ವಲ್ಲ ಆ ತೋಟಕ್ಕಲ್ಲ, ಇನ್ನೊಂದು ತೋಟಕ್ಕೆ. ಅದು ಇದು ಚೆನ್ನಾಗಿತ್ತು, ಅದಕ್ಕಿಂತ ಈ ತೋಟ ಮಸ್ತ್ ಇತ್ತು. ದೊಡ್ಡ ದೊಡ್ಡ ಮರಗಳೆಲ್ಲ ಇದ್ವು. ಹಾಗೆ ಆಂಟಿರೆಲ್ಲ ಬರ್ತಾ ಇದ್ರು, ಎಲ್ಲರೂ ಸೇರ್ತಾ ಇದ್ವಿ ಒಂದ್ ಕಡೆ ಹೊಲ್ದ ತೋಟದಲ್ಲಿ. ನನ್ನ ಮಕ್ಕಳು ಆಟ ಆಡೋಕ್ಕೆ ರೆಡಿ ಆಗ್ತಾ ಇದ್ರು. ಕೂರಕ್ಕೆಲ್ಲ ಹಾಸ್ಕೊಂಡು ಕೂತಿದ್ದಾಯ್ತು. ಕೂತಿದ ಮೇಲೆ ನಮ್ದು ಸ್ವಲ್ಪ ಹೊಟ್ಟೆ ಹಶ್ವಾಗಿದ್ದರಿಂದ ನಾಷ್ಟ ಮಾಡೋಕ್ಕೆ ಅಂತ ಕೂತ್ಕೊಂಡ್ವಿ. ನಾಷ್ಟ ಮಾಡಿದ್ವಿ. ನಾಷ್ಟ ಏನು ಮಾಡಿದ್ವಿ ಅಂದರೆ ಇಡ್ಲಿ ಊಟ ಮಾಡಿದ್ವಿ. ಅದ್ರ ನೆಕ್ಸ್ಟು ನಮ್ಮ ಆಂಟಿರೆಲ್ಲ ಡ್ಯಾನ್ಸ್ ಮಾಡಿದ್ದಾರೆ, ಹೇಗಿದೆ ಅಂತ ನೋಡಿ. ನನ್ನ ಮಕ್ಕಳು ಇಲ್ಲಿ ನೋಡಿ ಊಟ ಮಾಡ್ತಾ ಇದ್ದಾರೆ.
ಫೋನ್ ನಂಬರ್ ಕೊಟ್ಟಾಳು ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟ್ಯಾಳು, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟ್ಯಾಳು. ಚೂಡಿ ತೊಟ್ಟಾಳು ಕಣ್ಣ ಒಡೆದ ಕರಿತಾಳು, ಚೂಡಿ ತೊಟ್ಟಾಳು ಕಣ್ಣ ಒಡೆದ ಕರಿತಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿಲ್ದ ಮನಿ ದೊಡ್ಡ ಕ್ಯಾಗ್ಯಾಳು, ನಮ್ಮ ಮಾವನ ಮಗಳ ನಿನ್ನಿಲ್ದ ಮನಿ ದೊಡ್ಡ ಕ್ಯಾಗ್ಯಾಳು.
ಬರ್ರಿ ಮುಂದ್ ಬರ್ರಿ ನೀವು.
ಹ್ಮ್ ಕಾಣು.
ಪ್ರೀತಿ ಪ್ರೇಮ ಎಲ್ಲ ಸೇರೆ ಬಾಟ್ಲಿಯ ಮ್ಯಾಗ ಪ್ರೇಮ ಪೂಜಾರಿ.
ಬಂದ್ರ ನೋಡ ಮಾತಾಕರ.
ಸಾಲಗ ಬೈತನ ಮಾಸ್ತರ ನಿನ್ನ ಎದಿ ಸೀರ ಎರಡಕ್ಷರ ಇಲ್ಲ ನಿನ್ನ ಹತ್ತಿರ ನೇಮಗನ ಎರಡಕ್ಷರ ಇಲ್ಲ ನಿನ್ನ ಹತ್ತಿರ.
ಬರ್ರಿ. ಬರ್ರಿ ಆಂಟಿ. ಹೋಗ್ಬರ್ರಿ. ಏ ಬರ್ರಿ.
ಪ್ರೀತಿ ಅನ್ನೋ ಅಕ್ಷರ ಎದೆಯಾಗ
ಏ ಒಲ್ಲೆ ನೀ ಬಾ ಆಕಿನ್ ಕರಿ.
ನೋಡಿದ್ರಲ್ಲ ನಮ್ಮ ಆಂಟಿಯಲ್ಲಿ ಯಾವ ಥರ ಡ್ಯಾನ್ಸ್ ಮಾಡಿದ್ರು ಅಂತ. ಮತ್ತು ಇದೊಂಥರ ಅವ್ರ ಅವ್ರ ಕಡೆ ಸೈಡ್ ಮಾಡಿರೋಂಥದ್ದು ಓನಾಗಿ ಹಾಡು ಹೇಳ್ಕೊಂಡು ಮಾಡಿದ್ದಾರೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕಿರ್ತೀನಿ ನೋಡಿ. ಇದು ಈ ಮಿನಿ ವ್ಲಾಗ್ಲಿಂದ ಫುಲ್ ಹಾಕೋಕ್ಕಾಗಿಲ್ಲ, ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ ಹಾಕಿರ್ತೀನಿ ಫುಲ್ಲು. ಅದನ್ನು ನೆಕ್ಸ್ಟು ನಾವೆಲ್ಲ ಸೇರ್ಕೊಂಡು ಕಬಡ್ಡಿ ಆಟ ಆಡಿದ್ವಿ ಆಂಟರೆಲ್ಲ ಸೇರಿ. ಏನೋ ಒಂಥರ ಮೆಮೊರೀಸ್ ಫ್ರೆಂಡ್ಸ್ ಎಲ್ಲ ಇದೆಲ್ಲ ನೋಡೋಕ್ಕೆ. ಆಂಟೆರೆಲ್ಲ ಈಗ ಈಗಾದರೂ ಇಷ್ಟು ಎನರ್ಜಿಯಾಗಿ ಆಟ ಆಡ್ತಾರಲ್ಲ, ಅದೇ ಖುಷಿ ಅಲ್ವಾ. ಅವ್ರದ್ದು ನೂರ ಎಂಟು ಟೆನ್ಷನ್ ಮನೇಲಿದ್ದರು ನಮ್ಮ ಜೊತೆ ಇಷ್ಟು ಚೆನ್ನಾಗಿ ಆಟ ಆಡ್ತಾರಲ್ಲ, ಅದೇ ನಮಗೊಂಥರ ಖುಷಿ. ಎಲ್ಲ ಆಂಟಿರ್ನ ನೋಡಿದ್ಮೇಲೆ ನನಗೆ ಅನಿಸಿದ್ದೊಂದೇ, ಏನೇ ಇರಲಿ ಎಲ್ಲಿ ಹೋದಲ್ಲಿ ಬಂದಲ್ಲಿ ಮಾತ್ರ ಖುಷಿಯಾಗಿದ್ದು ಬರಬೇಕು. ಏನೇ ಇದ್ದರೂ ನಮ್ಮ ಮನೇಲಿರಲಿ ಅದು ಅನ್ನೋ ಥರ ಇದ್ದರೆ ಈ ಥರ ಎಂಜಾಯ್ ಮಾಡೋಕ್ಕೆ ಸಾಧ್ಯ, ಈ ಥರ ಜಾಲಿಯಾಗಿರೋಕ್ಕೆ ಸಾಧ್ಯ ಅಲ್ವಾ. ಈ ನನ್ನ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ. ನಾನು ಈ ವಿಡಿಯೋ ಮಾಡಿದ್ದು ಮಂಗಳವಾರ, ಆದರೆ ನಾನು ಎಲ್ಲ ಸೆಟ್ಟಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ದು ಇವತ್ತು. ಯಾಕಂದರೆ ನಮ್ಮ ಮನೆ ಸ್ವಲ್ಪ ಹಲವಾರು ಕಾರಣದಿಂದ ಮತ್ತು ವಿಡಿಯೋ ಎಡಿಟಿಂಗ್ ಮಾಡೋಕ್ಕೆ ಆಗಿರಲಿಲ್ಲ, ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ, ಕ್ಷಮೆ ಇರಲಿ. ಈಗ ಅದಾದಮೇಲೆ ಕಬಡ್ಡಿ ಎಲ್ಲ ಮುಗೀತು, ಕಣ್ಣ ಮುಚ್ಚಾಲೆ ಆಟ ಆಡಿದ್ವಿ. ತುಂಬಾ ಚೆನ್ನಾಗಿತ್ತು, ಊಟ ನಗುವಿನ ಲೋಕ ಆಗಿತ್ತು ಅವತ್ತಿನ ದಿನ, ಅಷ್ಟೂ ಚೆನ್ನಾಗಿತ್ತು. ಎಲ್ಲರೂ ಅಷ್ಟೇ ಚೆನ್ನಾಗಿ ಆಟ ಆಡಿದ್ವಿ. ಎಲ್ಲ ಊಟ ಮಾಡಬೇಕು ಅಂದರೂ ಇಲ್ಲ, ಇನ್ನೊಂದು ಸ್ವಲ್ಪ ಡ್ಯಾನ್ಸ್ ಮಾಡೋಣ, ಇನ್ನೊಂದು ಸ್ವಲ್ಪ ಆಟ ಆಡೋಣ ಅಂತ ಹೇಳಿ ಫುಲ್ಲು ಎನರ್ಜಿಯಾಗಿದ್ದರು ಅಷ್ಟರು ಆಂಟಿರು. ನಾವಿದ್ದು ನಾವಿದ್ದ ಟೀಮಲ್ಲಿ ಇನ್ನೂ ಆ ಕಡೆ ಈ ಕಡೆ ಇದ್ದ ಟೀಮವರೆಲ್ಲ ಬಂದು ನೋಡೋ ಹಾಗೆ ನಾವು ಎಂಜಾಯ್ ಮಾಡ್ಕೊ ಬಂದ್ವಿ ಆಂಟಿ ಹತ್ರ ಎಲ್ಲ. ಚೆನ್ನಾಗಿತ್ತು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ದೀರ ಯಾವ ಥರ ಎಂಜಾಯ್ ಮಾಡಿದ್ದೀವಿ ಅಂತ. ನೆಕ್ಸ್ಟು ನಾವೆಲ್ಲ ಕುತ್ಕೊಂಡು ರೀಲ್ಸ್ ಮಾಡಿದ್ವಿ. ರೀಲ್ಸ್ನ ಇದ್ರಲ್ಲಿ ಜಾಯಿಂಟ್ ಮಾಡಿಲ್ಲ, ಹಾಗೆ ಸ್ವಲ್ಪ ತೋರಿಸ್ತಾ ಇದ್ದೀನಿ ಅಷ್ಟೇ. ನೀವು ಫುಲ್ ನೋಡಬೇಕು ಅಂದರೆ ನನ್ನ ಶಾರ್ಟ್ ವಿಡಿಯೋದಲ್ಲಿ ಇದ್ರ ಫುಲ್ ಹಾಕಿರ್ತೀನಿ, ಅದನ್ನ ಹೋಗಿ ನೋಡಿ. ಚೆನ್ನಾಗಿದೆ, ಟ್ರೆಂಡಿಂಗ್ ಇತ್ತು, ಹಾಗಾಗಿ ಆಂಟರ್ನೆಲ್ಲ ಕೂರಿಸ್ಕೊಂಡು ಈ ವಿಡಿಯೋ ಮಾಡಿದ್ದು.
ಕತ್ತಲೆಯ ಮೋಡ ಜನರಿಗೆ ದಾರಿ ತೋರಯ್ಯ ಬಸವ.
ಹಾಗೆ ನೀವು ನೋಡಿದ್ರಲ್ಲ, ಈ ಸಾಂಗಿಗೆ ಕುಣಿಬೇಕು ಅಂತ ಹೇಳಿ ತಲೆಗೆ ಪೇಟ ಕಟ್ಕೊಂಡು ಇದು ಕೈಯಲ್ಲಿ ಬೇ ಮಾವಿನ ಸೊಪ್ಪು ಹಿಡ್ಕೊಂಡು ಕುಣ್ದಿದ್ದಾಯಿತು. ಅದಾದಮೇಲೆ ಊಟಕ್ಕೆ ಹೋಗೋಣ ಅಂತ ಊಟ ಮಾಡಿದ್ವಿ. ನೋಡಿ ಯಾವ್ಯಾವ ಥರ ಪಲ್ಯ ಎಲ್ಲ ಸೈಡ್ಸ್ ಇದೆ, ಸೊಪ್ಪು ಎಲ್ಲ ಇದೆ. ಊಟ ಅಂತೂ ಮಸ್ತ್ ಆಯಿತು. ಊಟ ಆದಮೇಲೆ ನಮ್ಮ ಅಂಕಲ್ ಬಂದರು. ಅಂಕಲ್ಲು ನಾವು ನಮ್ಮ ಸಿಸ್ಟರ್ಸ್ ಎಲ್ಲ ಸೇರಿ ಚಕ್ಕ ಆಟ ಆಡಿದ್ವಿ.
ಆಟ ಆಡ್ತಿದ್ದಂಗೆ ನಮ್ಮ ಊರಲ್ಲಿ ಧರ್ಮಸ್ಥಳ ಸಂಘ ಮೀಟಿಂಗ್ ಇತ್ತಂತೆ. ಮೀಟಿಂಗಲ್ಲಿ ಎಲ್ಲ ಊರಿಂದ ಹೊರಗಿರೋದ್ರಿಂದ ಮೀಟಿಂಗ್ ಕ್ಯಾನ್ಸಲ್ ಆಗುತ್ತೆ ಅಂತೇಳಿ ನಮ್ಮ ಧರ್ಮಸ್ಥಳ ಸಂಘದ ಮೇಡಮ್ಮು ಅವರೇ ಸಹ ನಮ್ಮನ್ನು ನಾವೆಲ್ಲಿರ್ತೀವಿ ಅಲ್ಲಿಗೆ ಹುಡ್ಕೊಬಂದು ಎಲ್ಲ ಆಂಟಿ ನನ್ನಲ್ಲೇ ಸೇರಿಸಿ ಅವ್ರ ಜೊತೆ ಸ್ವಲ್ಪ ಮೀಟಿಂಗು, ದೇವ್ರ ಪೂಜೆ ಎಲ್ಲ ಮುಗಿಸಿದ್ವಿ. ಮುಗಿಸಿ ಮೇಡಮ್ ಸ್ವಲ್ಪ ಧರ್ಮಸ್ಥಳ ಸಂಘದಿಂದ ಹೊರಗಡೆ ಬಂದರು. ನಮ್ಮ ಜೊತೆನೇ ಒಂಥರ ಫ್ರೆಂಡ್ಸ್ ಥರ ಎಂಜಾಯ್ ಮಾಡಿದ್ರು. ನಮ್ಮ ಈ ಟೈಮು ತುಂಬಾ ಖುಷಿ ಕೊಡ್ತು ನಮಗೆ. ಅವರು ನಮ್ಮ ಫ್ರೆಂಡ್ಸ್ ಥರನೇ ಎಂಜಾಯ್ ಮಾಡಿದ್ದು. ಆಂಟಿಯವ್ರ ಜೊತೆ ಎಲ್ಲ ಸೇರಿ ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ಅದಾದ್ಮೇಲೆ ಐದೂವರೆ ಆಯಿತು, ನಾವು ಮನೆಗಡೆ ಹೊರಟ್ವಿ. ನಾವು ಮನೆಗೆ ಬರೋಕ್ಕೂ ಈವ್ನಿಂಗ್ ಬಸ್ಸು ಸಹ ಬಂತು ಊರೊಳಗಡೆ. ನೋಡಿದ್ರಲ್ಲ ಇವತ್ತು ಎಲ್ಲ ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತ. ಇದೇ ಥರ ನೆಕ್ಸ್ಟ್ ಮಂಗಳವಾರ ಮತ್ತೆ ವಿಡಿಯೋ ಮಿನಿ ವ್ಲಾಗ್ ಮಾಡಾಕ್ತೀನಿ. ಎಲ್ಲರೂ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಈ ವಿಡಿಯೋನ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you, bye.